ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತೊಂದು ನಿಮಗೆ ಉಪಯುಕ್ತವಾದ ವಿಷಯವನ್ನ ತಗೊಂಡು ಬಂದಿದ್ದೇನೆ. ಏನಪ್ಪಾ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇರ್ತದೆ, ಪೂಜಾ ಪಾತ್ರಗಳಿರ್ತದೆ. ಅದೆಲ್ಲ ಸಾಧಾರಣ ಚಿನ್ನದ ಬಣ್ಣದಲ್ಲೇ ಇರ್ತದೆ ಅಲ್ವಾ? ಅದು ಏನಾದರೂ ಸ್ವಲ್ಪ ಕಲೆ ಹಿಡಿದ್ರೆ, ಆಮೇಲೆ ಒಂದು ಹಸಿರು ಬಣ್ಣ ಬಂದು ಬಿಟ್ಟರೆ, ಈ ಥರ ಎಲ್ಲ ಆದರೆ ನಮಗೆ ಬಹಳ ಬೇಸರ ಆಗಿ ಬಿಡ್ತದೆ. ಅದನ್ನು ಯಾವತ್ತು ತಂದಾಗ ನಾವು ಹೇಗೆ ಪಳಪಳ ಹೊಳಿತಾ ಇರ್ತದೆ, ಹಾಗೆ ಪಳಪಳ ಹೊವೆ ಯಾವ ಥರ ಇಟ್ಟುಕೊಳ್ಬಹುದು ಪ್ರತಿನಿತ್ಯ ಅಂತ ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ಮನೆಯಲ್ಲೇ ಇರುವ ವಸ್ತುವಿನಿಂದ ನಾವು ಯಾವ ಥರ ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಬಹುದು ಅಂತ ಹೇಳುವ ಅಂತ ಬಂದಿದ್ದೇನೆ, ಆಯಿತಾ? ಏನಪ್ಪ ಅಂತ ಹೇಳಿದರೆ, ಈಗ ನಾವು ಪೇಟೆಗೆ ಹೋದರೆ ಯಾವ ರೂಪದ ಕೆಮಿಕಲ್ ವಸ್ತು ಆದರೂ ಸಿಗ್ತದೆ. ನಮ್ಮ ನಮ್ಮ ಪಾತ್ರ ಸಹ ಪೂಜಾ ಪಾತ್ರವನ್ನೆಲ್ಲ ಚಂದ ಪಳಪಳ ಹೊಳೆಯುವ ಹಾಗೆ ಇಟ್ಕೊಳ್ಳಿಕ್ಕೆ. ಆದರೆ ಪೇಟೆಯಿಂದ ತರದೆ ನಮ್ಮದೇ ಮನೆಯಲ್ಲಿ ಸಿಗುವಂತಹ ವಸ್ತುವಿನಿಂದ ನಾವು ಯಾವ ಥರ ತೊಳಿತೇವೆ ಅಂತ ಹೇಳಿದರೆ, ಹುಳಿ ಮಜ್ಜಿಗೆಯನ್ನು ಉಪಯೋಗಿಸಿಕೊಂಡಾಯ್ತಾ. ಇನ್ನು ಕೆಲವು ಮನೆಗಳಲ್ಲೆಲ್ಲ ವಾಟೆ ಹುಳಿ ಮತ್ತು ಕಲ್ಲುಪ್ಪುಗಳನ್ನೆಲ್ಲ ಸೇರಿಸಿ ಚಂದ ಮಾಡಿ ತೊಳ್ಕೊಳ್ತಾರೆ ಪೂಜಾ ಪಾತ್ರವನ್ನು. ಆದರೆ ನಾವು ಹುಳಿ ಮಜ್ಜಿಗೆಯಲ್ಲಿ ತೊಳ್ಕೊಳ್ಳೋದು. ಯಾವ ಥರ ಅದನ್ನು ನಾವು ತೊಳಿತೇವೆ ಪೂಜಾ ಪಾತ್ರಗಳನ್ನೆಲ್ಲ ಅಂತ ಹೇಳಿ ನಾನು ಈ ವ್ಲಾಗಲ್ಲಿ ನಿಮಗೆ ತೋರಿಸ್ತೇನೆ, ಆಯಿತಾ? ಇದೇ ಥರ ತೊಳಿರಿ ಅಂತ ನಾನು ಹೇಳ್ತಾ ಇಲ್ಲ, ಆಯಿತಾ? ನಮ್ಮ ಮನೇಲಿ ನಾವು ಈ ಥರ ಫಾಲೋ ಮಾಡ್ತೇವೆ. ಬನ್ನಿ ಈ ವ್ಲಾಗನ್ನು ನೋಡುವ. ಇಷ್ಟು ಪೂಜಾ ಪಾತ್ರ ತೊಳಿಲಿಕ್ಕೆ ಅಂದರೆ ಒಂದು ಕೊಡಪಾನ, ಕೌಳಿಗೆ ಸಕ್ಕಣ, ಏಕಾರತಿ, ತಾಂಬಾಣ, ಒಂದು ಹರಿವಾಣ ಉಂಟು. ಇಷ್ಟನ್ನು ತೊಳಿಲಿಕ್ಕೆ ನಾನು ಉಂಟಲ್ಲ ಒಂದು ಸೌಟಿನಷ್ಟು ಮಜ್ಜಿಗೆ ತಗೊಂಡಿದ್ದೇನೆ. ಇದಕ್ಕಿಂತ ಕಡಿಮೆ ಕೂಡ ಸಾಕಾಗ್ತದೆ. ಇಷ್ಟೇ ತಗೊಳ್ಳೋದು, ಒಂದು ಸೌಟ್ ಬರ್ತಿ ತಗೊಳ್ತಾ ಇಲ್ಲ. ಇಷ್ಟು ತಗೊಂಡಾದ ನಂತರ ಎಲ್ಲ ಪೂಜಾ ಪಾತ್ರಗಳಿಗೂ ಹುಳಿ ಮಜ್ಜಿಗೆಯನ್ನು ಚಂದ ಮಾಡಿ ಸವರಿ ಇಡುದಾಯ್ತಾ. ಈಗ ನೋಡಿ, ನಾನು ಎಲ್ಲದಕ್ಕೂ ಮಜ್ಜಿಗೆಯನ್ನು, ಹುಳಿ ಮಜ್ಜಿಗೆ ಆದರೆ ಭಾರಿ ಒಳ್ಳೆಯದು, ಅದನ್ನು ಚಂದ ಮಾಡಿ ಸವರಿ ಇಟ್ಟಿದ್ದೇನೆ. ಇದನ್ನು ಇನ್ನು ಒಂದು ಎರಡರಿಂದ ಮೂರು ನಿಮಿಷ ಈ ಥರವೇ ಬಿಡುದು. ಮೂರು ನಿಮಿಷ ಬಿಟ್ಟಾದ ನಂತರ ಇದನ್ನು ಚಂದ ಮಾಡಿ ಒಮ್ಮೆ ತೊಳ್ಕೊಳ್ಳೋದಾಯ್ತಾ ನೀರಲ್ಲಿ. ನೋಡಿ, ನೀರಿನಲ್ಲಿ ಒಮ್ಮೆ ತೊಳ್ಕೊಂಡಾಗಲೇ ಚಂದ ಕ್ಲೀನ್ ಆಗ್ತದೆ. ಮತ್ತೆ ವಾಪಸ್ ಉಂಟಲ್ಲ, ಸೋಪು ನೀರಲ್ಲಿ ವಾಪಸ್ ಒಮ್ಮೆ ಚಂದ ಮಾಡಿ ತಿಕ್ಕಿಕೊಳ್ಳೋದು. ಸೋಪಿನಲ್ಲಿ ಚಂದ ತಿಕ್ಕಿಕೊಂಡಿದ್ದೇನೆ. ಇನ್ನು ಇದನ್ನು ಚಂದ ಮಾಡಿ ತೊಳೆಯುವುದಷ್ಟೇ. ನೋಡಿ, ಪಾತ್ರೆಗಳನ್ನೆಲ್ಲ ತೊಳೆದು ತಂದಿಟ್ಟಿದ್ದೇನೆ, ಆಯಿತಾ? ಚಂದ ಆಗಿದೆ ಅಲ್ಲ. ಇನ್ನು ಇದನ್ನೆಲ್ಲ ಕೌಚಿಟ್ರೆ ಆಯಿತು, ಅಂದರೆ ನೀರಿನ ಪಸೆ ಹೋಗಲಿಕ್ಕೆ.
ನಾವು ಯಾವತ್ತೂ ಪೂಜಾ ಪಾತ್ರೆಗಳನ್ನು ಇದೇ ಥರ ತೊಳೆದಿಡೋದಾಯ್ತಾ, ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ. ಕೆಲವರು ಹುಳಿ, ವಾಟೆ ಹುಳಿ ಮತ್ತು ಉಪ್ಪು ಇದನ್ನೆಲ್ಲ ಸೇರಿಸಿಕೊಂಡೆಲ್ಲ ತೊಳಿತಾರೆ. ನಾವು ಹುಳಿ ಮಜ್ಜಿಗೆಯಲ್ಲೇ ತೊಳೆಯೋದು. ತಂದಾಗಿದ್ದರಿಂದ ಮೊದಲಿಂದಲೂ ಈ ಮನೆಯಲ್ಲಿ ಇದೇ ಥರ ಪದ್ಧತಿ, ಈ ಥರವೇ ತೊಳೆಯೋದು. ನಾವು ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ಸುಲಭ ಕೂಡ ಆಗ್ತದೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ ಆಯಿತಾ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.